ಬಂಧುಗಳೇ, ಕೆಲವೊಬ್ಬರಿಗೆ ಇದು ನಗುವ ವಿಚಾರ ಅನ್ಸುತ್ತೆ, ಅದರ ತೀರಾ ಗಂಭೀರವಾದಂತ ಸಂಗತಿಯೇ. ಸಮಾಜ ಯಾವ ಕಡೆಗೆ ಹೋಗ್ತಿದೆ ಗೊತ್ತಿಲ್ಲ, ಸಾಲು ಸಾಲು ಇಂತಹ ಇನ್ಸಿಡೆಂಟ್ಗಳು ನಡೀತಾ ಇದ್ದಾವೆ. ಇಲ್ಲೇನಾಗಿದೆ ಅಂದ್ರೆ, ಅತ್ತೆಯ ಜೊತೆಗೆ ಅಳಿಯ ಪರಾರಿಯಾಗಿದ್ದಾನೆ. ಇಂತಹ ಪದವನ್ನ ಬಳಸಬಾರ್ದು, ಆದ್ರೆ ಅನಿವಾರ್ಯವಾಗಿ ಬಳಸಬೇಕಾಗಿದೆ. ಅತ್ತೆಯ ವಯಸ್ಸು ಐವತ್ತೈದು ವರ್ಷ, ಅಳಿಯನ ವಯಸ್ಸು ಬರೀ ಇಪ್ಪತ್ತ ಐದು ವರ್ಷ. ಈ ವರದಿಯಲ್ಲಿ ಮುಂದುವರಿಯೋಕ್ಕೂ ಮುನ್ನ ನಿಮಗೆ ಯೂಸ್ ಆಗುವಂತಹ ಮಾಹಿತಿಯೊಂದನ್ನ ಗಮನಿಸೋಣ. ನಿಮಗೆ ಸಾಲ ಸಿಗ್ತಾ ಇಲ್ವಾ? ಹಾಗಾದ್ರೆ ಇನ್ ಮುಂದೆ ಚಿಂತೆ ಬೇಡ, ನಿಮಗಾಗಿ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ಪರಿಚಯಿಸಲಾಗ್ತಾ ಇದೆ. ಇದೊಂದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು, ಎಂದಿಗೂ ಕ್ರೆಡಿಟ್ ಕಾರ್ಡ್ ಬಳಸದೇ ಇದ್ರೂ ಕೂಡ, ಜೊತೆಗೆ ಕ್ರೆಡಿಟ್ ಸ್ಕೋರ್ ತೀರಾ ಕಡಿಮೆ ಇದ್ರೂ ಕೂಡ ನಿಮಗೆ ಇಲ್ಲಿ ಸುಲಭವಾಗಿ ಸಾಲ ಸಿಗುತ್ತೆ. ಯಾವುದೇ ಇನ್ಕಮ್ ಪ್ರೂಫ್ ಆಗಲಿ, ಸ್ಯಾಲರಿ ಸ್ಲಿಪ್ ಆಗಲಿ ಅಥವಾ ಕ್ರೆಡಿಟ್ ಹಿಸ್ಟ್ರಿಯ ಅವಶ್ಯಕತೆ ಇಲ್ಲ. ಆನ್ಯುವಲ್ ಫೀಸ್ ಇಲ್ಲದೆ ನೀವು ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ಆರಾಮಾಗಿ ಬಳಸಬಹುದು. ಹಾಗಾದ್ರೆ ನೀವು ಮಾಡಬೇಕಾಗಿರೋದು ಏನು ಅನ್ನೋದನ್ನ ಗಮನಿಸೋದಾದ್ರೆ, ಕೇವಲ ಐದು ಸಾವಿರ ರೂಪಾಯಿಂದ ಫಿಕ್ಸ್ಡ್ ಡೆಪಾಸಿಟ್ ಅನ್ನ ಶುರು ಮಾಡಿ ಆ ಎಫ್ ಡಿ ಮೇಲೆ ನೈಂಟಿ ಪರ್ಸೆಂಟ್ ವರೆಗೆ ನಿಮಗೆ ಕ್ರೆಡಿಟ್ ಲಿಮಿಟ್ ಸಿಗುತ್ತೆ. ಉದಾಹರಣೆಗೆ ನೀವು ಹತ್ತು ಸಾವಿರ ಎಫ್ ಡಿ ಮಾಡಿದ್ರೆ ಒಂಬತ್ತು ಸಾವಿರ ಕ್ರೆಡಿಟ್ ಲಿಮಿಟ್ ಆಗಿ ನೀವು ಬಳಸಬಹುದು. ನಿಮ್ಮ ಹಣದ ವಿಚಾರದಲ್ಲಿ ನಿಮಗೆ ಯಾವುದೇ ಟೆನ್ಷನ್ ಬೇಡ. ಇದು ಆರ್ ಬಿ ಐ ಇನ್ಶೂರ್ಡ್ ಇರುತ್ತೆ. ವರ್ಷಕ್ಕೆ up to seven percent interest ನಿಮಗೆ ಸಿಗುತ್ತೆ. ಹಾಗಾಗಿ ನಿಮ್ಮ ಎಫ್ ಡಿ ಮೊತ್ತ ಇರುತ್ತಲ್ಲ, ಅದು ರೈಸ್ ಆಗ್ತಾನೆ ಹೋಗ್ತಿರುತ್ತೆ. ಈ ಕಾರ್ಡ್ ಸ್ಟೂಡೆಂಟ್ಸ್ಗೆ, ಫಸ್ಟ್ ಟೈಮ್ ಕ್ರೆಡಿಟ್ ಕಾರ್ಡ್ ಬಳಸುವಂತವರಿಗೆ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಕಡಿಮೆ ಇದ್ರೂ ಕೂಡ ಅದನ್ನ ರೀಬಿಲ್ಡ್ ಆರಾಮಾಗಿ ಮಾಡಬಹುದು. ಇದು ರೂಪೇ ಕ್ರೆಡಿಟ್ ಕಾರ್ಡ್. ಹೀಗಾಗಿ ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಮೂಲಕ ಯು ಪಿ ಐ ವಹಿವಾಟನ್ನು ನಡೆಸಬಹುದು. ಸದ್ಯದಲ್ಲೇ ರಿವಾರ್ಡ್ ಅನ್ನು ಕೂಡ ಪರಿಚಯಿಸಲಾಗ್ತಾ ಇದೆ. ಹಾಗೆ ನಿಮ್ಮ ಎಫ್ ಡಿ ಅನ್ನ ಟಾಪ್ ಅಪ್ ಮಾಡಿ ಐದು ಲಕ್ಷದವರೆಗೆ ಎಫ್ ಡಿ ಅನ್ನ ಹೆಚ್ಚಿಸಬಹುದು. ಇದರಿಂದ ನಿಮ್ಮ ಕ್ರೆಡಿಟ್ ಲಿಮಿಟ್ ನಾಲ್ಕೂವರೆ ಲಕ್ಷದವರೆಗೆ ಹೆಚ್ಚುತ್ತೆ. ಯಾವುದೇ ಇನ್ಕಮ್ ಪ್ರೂಫ್ ನ ಅವಶ್ಯಕತೆ ಇರೋದಿಲ್ಲ.
ಜೊತೆಗೆ ಅಮೆಜಾನ್, ಫ್ಲಿಪ್ಕಾರ್ಟ್ನಲ್ಲಿ ಫೈವ್ ಪರ್ಸೆಂಟ್ ಹಾಗೆ ಮಿಂತ್ರಾದಲ್ಲಿ ಫೈವ್ ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಸಿಗುತ್ತೆ.
ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಟ್ವೆಂಟಿ ಪರ್ಸೆಂಟ್ ವರೆಗೆ ನಿಮಗೆ ರಿಯಾಯಿತಿ ಸಿಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ವಿಸಿಟ್ ಮಾಡಿ ಲಿಂಕ್ ಮೂಲಕ ಜೆಟ್ ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ಪಡೆದುಕೊಳ್ಳಿ, ಆರಾಮಾಗಿ ಬಳಸಿ. Davangere ಯ ಚನ್ನಗಿರಿಯ ಮುದ್ದೇನಹಳ್ಳಿಯಲ್ಲಿ ನಡೆದಿರುವಂತಹ ಇನ್ಸಿಡೆಂಟ್ ಇದು. ಮಗಳಿಗೆ ಒತ್ತಾಯಪೂರ್ವಕವಾಗಿ ತಾಯಿ ಮದುವೆಯನ್ನ ಮಾಡಿಸ್ತಾರೆ. ಮದುವೆಯಾಗಿ ಬರೀ ಎರಡು ತಿಂಗಳಾಗಿರುತ್ತೆ ಅಷ್ಟೇ. ಸ್ವಂತ ತಾಯಿಯಲ್ಲ, ಮಲತಾಯಿ. ಅವರ ಹೆಸರು ಶಾಂತಾಂಬ ಅಂತ ಹೇಳಿ, ಹಾಗೆ ಅಳಿಯನ ಹೆಸರು ಗಣೇಶ್ ಅಂತ ಹೇಳಿ. ಒಂದು ದಿನ ಈಕೆ ತನ್ನ ಗಂಡನ ಫೋನ್ ಅನ್ನ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ತಾಯಿಯ ಜೊತೆಗೆ ಒಂದಷ್ಟು ಅಶ್ಲೀಲ ಮೆಸೇಜ್ ಮಾಡಿದ್ದೆಲ್ಲವೂ ಕೂಡ ಇರುತ್ತೆ, ಒಂದಷ್ಟು ವಿಡಿಯೋಗಳೆಲ್ಲವೂ ಕೂಡ ಇರುತ್ತೆ. ಮಗಳಿಗೆ ಶಾಕ್ ಆಗುತ್ತೆ. ಗಂಡನನ್ನ ಪ್ರಶ್ನೆ ಮಾಡ್ತಾ ಇದ್ದ ಹಾಗೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿದ್ದಂಥ ಚಿನ್ನ, ಹಣ ಏನೇನು ಕೈಗೆ ಸಿಗುತ್ತೋ ಅದೆಲ್ಲವನ್ನು ಕೂಡ ತೆಗೆದುಕೊಂಡು ಗಂಡ ಹಾಗೆ ತನ್ನ ತಾಯಿ ಅಂದ್ರೆ ಅತ್ತೆ ಮತ್ತು ಅಳಿಯ ಇಬ್ಬರು ಕೂಡ ಪರಾರಿ ಆಗಿಬಿಟ್ಟಿದ್ದಾರೆ. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಮಗಳ ಗಂಡನ ಜೊತೆಗೆ ಅತ್ತೆಯೇ ಪರಾರಿ ಆಗೋದಂದ್ರೆ ಏನು, ಯಾವ ಕಾಲ ಬಂತು ಒಂದು ಅರ್ಥ ಆಗ್ತಿಲ್ಲ.